ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. So ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವೀಡಿಯೋಸ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ. ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾನು ಶುಕ್ರವಾರ ವಾರದ ಪೂಜೆ ಹೇಗೆ ಮಾಡೋದು, ನಮ್ಮ ಮನೆಯಲ್ಲಿ ನಾನು ಹೇಗೆ ಮಾಡ್ತೀನಿ, ಹಾಗೆಯೇ ಅಖಂಡ ದೀಪದ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಸೊ ನಾವು ಈ ದೀಪನ ಹಚ್ಚಕ್ಕೆ ಹಿಡಿದು ನಿಯರ್ಲಿ 9 ವರ್ಷ ಆಯಿತು. ಸೊ 2016ರಲ್ಲಿ ಈ ದೀಪನ ತಗೊಂಡಿದ್ದು. ಸೊ ಈ ದೀಪ ಹಚ್ಚಿದಾಗಿಂದ ಮನೇಲಿ ಒಂದು ಪಾಸಿಟಿವ್ ವೈಬ್ ಇದೆ, ಹಾಗೆಯೇ ಆದಷ್ಟು ಮನಸ್ ಶಾಂತಿ ಅನ್ನೋದು ಸಿಕ್ಕಿದೆ ನಮಗೆ. ಸೊ ಫಸ್ಟು ಈಗ ಶುಕ್ರವಾರ ಆಗಿರೋದ್ರಿಂದ ನಾವು ಶುಕ್ರವಾರ ಕಳಸನ ತೆಗಿಯಲ್ಲ. ಸೊ ಅದ್ರ ಹಿಂದಿನ ದಿನ ಅಂದರೆ ಗುರುವಾರನೇ ಕಳಸ ಎಲ್ಲ ತೆಗೆದು ಫೋಟೋ ಎಲ್ಲ ಒರೆಸಿ ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಡ್ತೀವಿ. ಸೊ ಶುಕ್ರವಾರ ಬೆಳಗ್ಗೆ ಏನಿದ್ರೂ ಎಲ್ಲ ನಿತ್ಯ ಕರ್ಮ ಎಲ್ಲ ಮುಗಿಸಿ ಮನೆ ಎಲ್ಲ ಒರೆಸಿ ನಾವು ಸ್ನಾನ ಎಲ್ಲ ಮಾಡಿಕೊಂಡು ಹಾಗೆಯೇ ದೇವಿಗೆ ಫೋಟೋಗೆಲ್ಲ ನೀಟಾಗಿ ಹೂವಿನಿಂದ ಅಲಂಕಾರ ಮಾಡಿ ಅದಾದಮೇಲೆ ದೀಪ ಹಚ್ಚಿ ಪೂಜೆ ಮಾಡ್ತೀವಿ. ಸೊ ಇವಾಗ ನಾನು ದೇವ್ರ ಮನೆ ತೋರಿಸ್ತೀನಿ ನಾನು ನಿಮಗೆ. ಸೊ ಎಲ್ಲ ಕ್ಲೀನ್ ಆಗಿದೆ. ಸೊ ಈಗ ಬರೀ ಹೂವು ಹಾಕ್ಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡಬೇಕು. ಹಾಗೆಯೇ ನಿಮಗೆ ಆ ದೀಪದ ಬಗ್ಗೆನೂ ನಾನು ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ, ಯಾವ ಥರ ಹಚ್ಚೋದು ಆ ದೀಪನ, ನಾವು ಯಾವ ಥರ ಮಾಡ್ತೀವಿ ಅದನ್ನು ಅಂತ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ನು ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಹೋಗ್ತೀನಿ. ಸೊ ಇದಿಷ್ಟು ದೇವ್ರ ಮನೆ ರೆಡಿಯಾಗಿದೆ. ಸೊ ಇದಾದ್ಮೇಲೆ ಇವಾಗ ಹೂವಿನಲ್ಲಿ ಅಲಂಕಾರ ಮಾಡಬೇಕು. ಸೊ ಫಸ್ಟ್ ನಾನು ಹೂವಿನಲ್ಲಿ ಎಲ್ಲದನ್ನು ಅಲಂಕಾರ ಮಾಡ್ಕೊಂಡ್ಬಿಡ್ತೀನಿ.
देव्यै नमः।
ಸೊ ಇವಾಗ ಅಲಂಕಾರ ಎಲ್ಲ ಆಗಿದೆ. ಸೊ ಇವಾಗ ದೀಪನ ರೆಡಿ ಮಾಡ್ಕೊಳ್ತೀನಿ. ಸೊ ಬತ್ತಿ ಎಲ್ಲ ಹಾಕಾಗಿದೆ. ಬತ್ತಿನ ನಾವು ಯಾವಾಗಲೂ ಎರಡು ಬತ್ತಿ ಸೇರಿಸಿ ಬತ್ತಿ ಮಾಡ್ಕೊಂಡು ಹಾಕಬೇಕು, ಸಿಂಗಲ್ ಬತ್ತಿನ ಹಚ್ಚಬಾರ್ದು. ಸೊ ಎಲ್ಲ ದೀಪಕ್ಕೂ ಎರಡೆರಡು ಬತ್ತಿ ಜುಂಟಿ ಮಾಡಿ ಅದನ್ನು ಹಾಕಿದ್ದೀನಿ. ಸೊ ಇನ್ನು ದೀಪ ಹಚ್ಚಿ ಅಖಂಡ ದೀಪದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ರೀತಿ ಅರ್ಶಿನ ಕುಂಕುಮನ ಹಚ್ಕೋಬೇಕು.
ಸಾಯೈ ನಮಃ. ಓಂ ತ್ರಿಕಾಲಸಂಪನ್ನಾಯೈ ನಮಃ.
ಸೊ ಇವಾಗ ಈ ದೀಪ ರೆಡಿಯಾಗಿದೆ. ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಬತ್ತಿ ಎಲ್ಲ ಹಾಕಿದ್ದೀನಿ.
ಭುವನೇಶ್ವರ್ಯೈ ನಮಃ.
ಈಗ ಎಣ್ಣೆ ಬಿಟ್ಬಿಟ್ಟು ಫಸ್ಟ್ ಈ ದೀಪನ ಹಚ್ಕೋಬೇಕು.
ಇತಿ ಶ್ರೀ lakshmi ashtothara ಶತನಾಮಾವಲಿಃ.
ಅದಾದ್ಮೇಲೆ ಏನಿದ್ರು ಅಖಂಡ ದೀಪನ ಹಚ್ಚೋಣ. ಫಸ್ಟ್ ಈ ದೀಪನ ಹಚ್ತಾ ಇದ್ದೀನಿ.
जगतां दयिता चित्ते दीर्घं तमः प्रतिनिवर्त्यम् इदं युवाभ्याम् सव्यं तव प्रियमतः शरणोऽपि वश्यम् सोऽतु भवन्तम् अभिलष्यति जन्तुदेशः। दीपं पापहरो दीप आपन्निवारकः दीपो विदत्ते सुकृतम् दीपः सम्पत्प्रदायकः देवानां तुष्टिदो दीपः पितॄणां प्रीतिदायकः दीपज्योतिर्परब्रह्म दीपज्योतिजनार्दनः दीपो हरतु मे पापम् सन्ध्यादीप नमोऽस्तु ते। शुभं कुरुष्व कल्याणम् आरोग्यं सुखसम्पदम् मम बुद्धिप्रकाशं च दीपज्योतिर्नमोऽस्तु ते। दीपैः पूरयेत् दीपप्रदक्षिणं कुर्यात् सा भवेत् वै सुमङ्गला।
ಅಖಂಡ ದೀಪನ ಹಚ್ಚೋ ಸಮಯ. ಸೊ ಫಸ್ಟು ಆ ಜಾಗದಲ್ಲಿ ಫಸ್ಟು ರಂಗೋಲಿನ ಬಿಡೋಣ.
सुमनसवन्दित सुन्दरि माधवि चन्द्र सहोदरि हेममयि मुनिगणवन्दित मोक्षप्रदायिनि मञ्जुलवासिनि पङ्कजवासिनि देवसुपूजित कर्पूरवर्षिणि शान्तियुते जय जय हे मधुसूदन।
ಸೊ ಕ್ಲೀನ್ ಮಾಡಿಬಿಟ್ಟು ಅಲ್ಲಿ ರಂಗೋಲಿ ಬಿಟ್ಟಿದ್ದೀನಿ. ಮೊದಲಿಗೆ ಅರಿಶಿನ, ಕುಂಕುಮ, ಹಾಗೆ ಒಂದು ಹೂವು. ಇವಾಗ ನಿಮ್ಗೆ ಏನು ಕೆಲಸ ಆಗಬೇಕು ಅದನ್ನ ಸಂಕಲ್ಪ ಮಾಡ್ಕೊಬೇಕು. ಸೊ ಸಂಕಲ್ಪ ಹೇಗೆ ಅಂದರೆ, ಈಗ ನೀವು ಒಂದು ಮನಸ್ಸಲ್ಲಿ ಹೇಳ್ಕೊಬೇಕು. ಸೊ ಇವತ್ತು ಒಂಥರ ಸಂಕಲ್ಪ ಮಾಡ್ಕೊಳ್ಳೋದು, ಮತ್ತೆ ನಾಳೆ ಬೇರೆ ಥರ, ಆ ಥರ ಮಾಡೋಕೆ ಹೋಗ್ಬಾರ್ದು. ಸೊ ನಾವು ಏನು ಅನ್ಕೊಂತೀವಿ, ಸೊ ನಮ್ಗೆ ಯಾವ ಕೆಲಸ ಆಗಬೇಕು, ಸೊ ನಿಮ್ಗೆ ಅದು ಮರ್ತೋಗುತ್ತೆ ಅನ್ನೋದಾದರೆ ಒಂದು ಚೀಟಿನಲ್ಲಿ ಬರೆದ್ಬಿಟ್ಟು ಇಟ್ಕೊಂಡು ರಿಪೀಟೆಡ್ ಅದನ್ನೇ ಹೇಳ್ತಾ ಹೋದರೆ ಸೊ ನಿಮ್ಮ ಕೆಲಸ ಹಾಗೇ ಆಗುತ್ತೆ. ಸೊ ಈ akhanda deepa ಫಸ್ಟು ಈ ಥರ ಕೆಳಗಡೆ ದೀಪ ಬರುತ್ತೆ. ಸೊ ಇದಕ್ಕೆ ನಾನು ಆಲ್ರೆಡಿ ಬತ್ತಿ ಹಾಕಿಟ್ಕೊಂಡಿದ್ದೀನಿ, ಎಣ್ಣೆ ಹಾಕಬೇಕು. ಸೊ ಜೊತೆಗೆ ಅದ್ರ ಮೇಲ್ಗಡೆ ಈ ಥರ ಮುಚ್ಚೋದಕ್ಕೆ ಬರುತ್ತೆ. ಸೊ ಇದರಲ್ಲಿ ನೀವು ನೋಡ್ಬೋದು ಇಲ್ಲಿ, ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ ನಮೋಸ್ತುತೆ ಅಂತ ಬರೆದಿದೆ. ಸೊ ಈ ಕಡೆ ಈ ಕಡೆ ಓಂ ಅನ್ನೋ ಒಂದು ಚಿಹ್ನೆ ಇದೆ ನೋಡಿ, ಇಲ್ಲೊಂದು ಓಂ ಅಂತ ಇದೆ, ಇಲ್ಲೊಂದು ಓಂ ಅಂತ ಇದೆ. ಅದ್ರ ಮಧ್ಯದಲ್ಲಿ ಮೂರು ಬಂದಿದೆ, ಒಂದು ಸರ್ಕಲ್ ತರ ಇದೆ. ಸೊ ಇದು ಅಮಾವಾಸ್ಯೆ ಹುಣ್ಣಿಮೆ ಟೈಮ್ನಲ್ಲಿ ಸೊ ನಾವು ಈ ದೀಪಕ್ಕೆ ಕರೆಕ್ಟಾಗಿ ನಾವು ಯಾವ ನಮಗೆ ಮುಖವಾಗಿ ಇದನ್ನ ಇಟ್ಕೋಬೇಕು ಈ ತರ. ಸೊ ಇದರಲ್ಲಿ ದೀಪ ಕಾಣೋ ತರ ನಾವು ಇಟ್ಕೋಬೇಕು. ಹಾಗೆ ಶುಕ್ರವಾರ ಬಂತು ಅಂತ ಅಂದ್ರೆ ತ್ರಿಶೂಲನ ಇದ್ ಮಾಡ್ಕೊಳ್ಬೋದು. ಹಾಗೇನೆ ಸಮೃದ್ಧಿ ಇರ್ಬೇಕು, ಒಂದು ಆರೋಗ್ಯ ಕಾಪಾಡ್ಕೊಳ್ಬೇಕು ಅಂದಾಗ ಈ ಸ್ವಸ್ತಿಕ್ ಚಿಹ್ನೆನ ಈ ತರ ಇದ್ ಬಾಕಿ ದಿನ ಸ್ವಸ್ತಿಕ್ ಚಿಹ್ನೆನ ಯೂಸ್ ಮಾಡ್ಕೋಬೋದು. ಹಾಗೇನೆ ಶುಕ್ರವಾರ ತ್ರಿಶೂಲನ ಯೂಸ್ ಮಾಡ್ಕೊಳ್ಬೋದು. ಸೊ ಈ ದೀಪ ಅದಾದ್ಮೇಲೆ ಅದ್ರ ಮೇಲ್ಗಡೆ ಇದು ಒಂದು ಬರುತ್ತೆ. ಸೊ ಇದರಲ್ಲಿ ನಾವು ನೀರನ್ನ ಹಾಕೊಳ್ಬೇಕು. ಆ ನೀರಿಗ್ ಜೊತೆಗೆ ಬೇರೆ ಬೇರೆ ಇದನ್ನ ಹಾಕೊಳ್ಳೋದಿದೆ, ಹೇಳ್ತೀನಿ. ಸೊ ಇದರಲ್ಲಿ ಓಂ ಶ್ರೀಂ ಐಂ ಮಹಾಲಕ್ಷ್ಮೀ ದೇವಿ ನಮಃ ಅಂತ ಬರ್ದಿದೆ. ಸೊ ನಾವು ಇದನ್ನೆಲ್ಲ ಹಾಕೊಂಡು ದೀಪ ಹಚ್ಬೇಕಾದ್ರೆ ಈ ಏನು ಸ್ತೋತ್ರ ಇದೆ ಅದನ್ನ ಹೇಳ್ತಾ ಹೋಗ್ಬೇಕು. ನಿಮ್ಗೆ ಎಷ್ಟಾಗುತ್ತೆ ಅಷ್ಟನ್ನ ಹೇಳ್ಬೋದು. ಸೊ 108 ಸತಿ ಹೇಳಿದ್ರು ತುಂಬಾ ಒಳ್ಳೇದು. ಸೊ ಅದ್ರ ಮೇಲೆ ನಾವು ಪೀಠ ಇಡೋಣ.
ಸೊ ಪೀಠ ಹಿಟ್ಟಾಗಿದೆ. ಸೊ ಅದಾದ್ಮೇಲೆ ದೀಪನ ಇಡಬೇಕು. ಈ ದೀಪಕ್ಕೆ ಇವಾಗ ಎಣ್ಣೆ ಹಾಕಬೇಕು. ಹಚ್ತಾ ಇರ್ಬೇಕಾದ್ರೂ ನೀವು ಆ ಸ್ತೋತ್ರ ಏನಿರುತ್ತೆ ಅದನ್ನ ಹೇಳ್ಕೊಬೋದು. ಓಂ ಶ್ರೀಂ ಐಂ ಮಹಾಲಕ್ಷ್ಮೀ ದೇವಿಯೈ ನಮಃ ಅಂತ ಹೇಳ್ಕೊಂಡು ಮನಸ್ಸಲ್ಲಿ ನಿಮ್ಮ ಸಂಕಲ್ಪ ಏನಿದೆ ಅದನ್ನ ಮಾಡ್ಕೊಂಡು ದೀಪನ ಹಚ್ಚಬೇಕು. ಅದಾದ್ಮೇಲೆ ಇದನ್ನ ಅದಕ್ಕೆ ಮುಚ್ತಾ ಇದ್ದೀನಿ. ಸೊ ನಮಗೆ ತ್ರಿಶೂಲ ನಮಗೆ ಕಾಣಂಗೆ ಇಟ್ಕೋಬೇಕು. ಸೊ ನಮಗೆ ನಮ್ಮ ಡೈರೆಕ್ಷನ್ ನಾವು ಹೆಂಗ್ ಕುತ್ಕೊಳ್ತೀವಿ, ಸೊ ನಮಗೆ ಅಭಿಮುಖವಾಗಿ ಅದು ಆ ತ್ರಿಶೂಲ ನಮಗೆ ಕಾಣಬೇಕು. ಅದಾದ್ಮೇಲೆ ಇದೇನಿದೆ ಮೇಲ್ಗಡೆ, ಸೊ ಇದಕ್ಕೆ ನೀರು ಹಾಕೊಳ್ತಾ ಇದ್ದೀನಿ. ನೀರಂದ್ರೆ ಶುದ್ಧವಾಗಿರೋ ನೀರು, ದೇವ್ರ ಪೂಜೆಗೆ ಅಂತಾನೆ ಬಳಸುವಂತ ನೀರನ್ನ ಹಾಕೊಳ್ಬೇಕು. ಸೊ ಪೂರ್ತಿ ಭರ್ತಿ ಆಗೋಷ್ಟು ಬೇಡ, ಒಂದ್ ಮುಕ್ಕಾಲ್ ಭಾಗದಷ್ಟು, ಅಂದ್ರೆ ಒಂದ್ ಮುಕ್ಕಾಲ್ ಭಾಗದಷ್ಟು ನೀರ್ನ ಹಾಕೊಳ್ಬೇಕು. ಸೊ ಇದಕ್ಕೆ ಇದು ಲವಂಗನ ಹಾಕೊಳ್ಬೇಕು. ಲವಂಗ ಏನಕ್ಕೆ ಹಾಕೊಳ್ತೀವಿ ಅಂದ್ರೆ, ನಮ್ಮ ಮನೆಗೆ ಯಾವುದೇ ದುಷ್ಟಶಕ್ತಿ ಎಂಟ್ರಿ ಆದ್ರೂನು ಅದು ಆ ದುಷ್ಟಶಕ್ತಿದು ಆ ನೆಗೆಟಿವಿಟಿನ ಹೀರ್ಕೊಳ್ಳುತ್ತೆ. ಸೊ ಹಂಗಾಗಿ 5 ಲವಂಗನ ಹಾಕೊಳ್ಬೇಕು. 6 ಕರ್ಪೂರನ ನೀರಿನೊಳಗಡೆ ಹಾಕ್ಬೇಕು. ಸೊ ಇದು ಪಾಸಿಟಿವ್ನ ವೈಬ್ನ ಕ್ರಿಯೇಟ್ ಮಾಡುತ್ತೆ, ಹಾಗೇನೆ ಮನೆಯಲ್ಲಿ ಶಾಂತಿ ನೆಮ್ಮದಿನ ಸೂಚಿಸುತ್ತೆ. ಸೊ ಹಾಗಾಗಿ 6 ಕರ್ಪೂರನ ಈ ನೀರೊಳಗಡೆ ಹಾಕೊಳ್ಬೇಕು. ಈಗ ನೀಲಗಿರಿ ಎಣ್ಣೆ ಸಿಗುತ್ತೆ, ಯುಕಲಿಪ್ಟಸ್ ಆಯಿಲ್, ನೀಲಗಿರಿ ಎಣ್ಣೆ ಅಂತ. ಸೊ ಇದನ್ನ ಒಂದು 2ರಿಂದ 3 ಡ್ರಾಪ್ ನೀಲಗಿರಿ ಎಣ್ಣೆನ ಹಾಕೊಳ್ಬೇಕು. ಸೊ ಇದು ಅಷ್ಟೇ ಒಂದು ಪಾಸಿಟಿವ್ ವೈಬ್ನ ಕ್ರಿಯೇಟ್ ಮಾಡುತ್ತೆ, ಹಾಗೆ ಒಂದು ಒಳ್ಳೆ ಸುಗಂಧನ ಮನೆ ತುಂಬಾ ಹರಡಿಸುತ್ತೆ. ಸೊ ಹಾಗಾಗಿ ಈ ಎಣ್ಣೆನ, ನೀಲಗಿರಿ ಎಣ್ಣೆನ ಹಾಕೊಳ್ಬೇಕಾಗತ್ತೆ. ಈ 3 ಪದಾರ್ಥಗಳನ್ನ ಹಾಕೊಳ್ಬೇಕು. ಹಿಂಗೆ ಹಾಕೊಂಡು ಸೊ ಇದನ್ನ ಈ ಜಾಗಕ್ಕೆ ಇಡ್ಬೇಕು ಈ ತರ. ಸೊ ಕೆಳಗಡೆಯಿಂದ ದೀಪ ಉರಿದು ಮೇಲ್ಗಡೆ ಅದು ಎಲ್ಲದು ಹೀಟ್ ಕ್ರಿಯೇಟ್ ಆಗುತ್ತೆ. ಹೀಟ್ ಕ್ರಿಯೇಟ್ ಆಗಿ ಅದು ನಾವು ಏನು ಲವಂಗ ಹಾಗೇನೆ ಕರ್ಪೂರ ಮತ್ತೆ ನೀಲಗಿರಿ ಎಣ್ಣೆ ಅದು ಮೂರುನು ಕುದಿಯುತ್ತೆ, ನೀರಲ್ಲಿ ಕುದ್ದು. ಸೊ ಅದು ಒಂದು ಒಳ್ಳೆ ಸುಗಂಧನ ಮನೆ ತುಂಬ ಹರಡುತ್ತೆ. ಆ ಸುಗಂಧನೇ ಒಂದು ಪಾಸಿಟಿವ್ ವೈಬ್ನ ಮನೆ ತುಂಬ ಕ್ರಿಯೇಟ್ ಮಾಡುತ್ತೆ, ನೆಗೆಟಿವಿಟಿನ ದೂರ ಮಾಡುತ್ತೆ. ಸೊ ಇದಾದ್ಮೇಲೆ ಒಂದು ಮುಚ್ಚಳ ಇದೆ. ಸೊ ಈ ಮುಚ್ಚಳನ ಅದ್ರ ಮೇಲೆ ಇಡಬೇಕು. ಸೊ ಈ ತರ ಅಖಂಡ ದೀಪನ ಯೂಸ್ ಮಾಡಬೇಕು. ಹಾಗೆ ಇದು ಬೆಳಗ್ಗೆಯಿಂದ ಸಂಜೆವರೆಗೂ ಉರಿತಾನೆ ಇರಬೇಕು, ದೀಪ ಹಾರಬಾರ್ದು. ಸೊ ಆ ರೀತಿ ಈ ದೀಪನ ಹಚ್ಚಬೇಕು. ಸೊ ನೀವು ಒಂದು ಒಳ್ಳೆ ಮನಸ್ಸಿಂದ ಒಂದು ಒಳ್ಳೆ ವಿಷಯದ ಬಗ್ಗೆ ಒಂದು ಒಳ್ಳೆ ಕಾರ್ಯ ಆಗ್ಬೇಕು ಅಂತ ನೀವು ಈ ದೀಪನ ಹಚ್ಚಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗತ್ತೆ.
क्षीरसमुद्भव मङ्गलरूपिणि मन्त्रनिवासिनि मन्त्रनुते मङ्गलदायिनि अम्बुजवासिनि देवगणाश्रितपादयुते जय जय हे मधुसूदन कामिनि धान्यलक्ष्मि जय पालय माम्। गुणगणवारिधि ಲೋಕಹಿತೈಷಿಣಿ ಸಪ್ತಸ್ವರವರಗಾನಿ ಸಕಲ ಸುರಾಸುರ ದೇವ ಮುನೀಶ್ವರ ಮಾನವ ವಂದಿತ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಸಂತಾನ ಲಕ್ಷ್ಮಿ ಪಾಲಯ ಮಾಂ.
ಸೊ ಲಕ್ಷ್ಮಿಗೆ ಪ್ರಿಯವಾದದ್ದು ಗೋಡಂಬಿ, ಬಾದಾಮಿ ಹಾಗೆ ದ್ರಾಕ್ಷಿ, ಮತ್ತು ಒಣ ಖರ್ಜೂರ ಸಿಕ್ಕಿದ್ರೂ ಇಟ್ಟರೆ ತುಂಬ ಒಳ್ಳೆಯದು. ಹಾಗೆಯೇ ತಂಬಾಲನ್ನ ಇಡಬೇಕು. ಸೊ ತಂಬಾಲು ಯಾರಿಗೆ ಸಿಗಲ್ಲ, ಅಟ್ಲೀಸ್ಟ್ ಡ್ರೈ ಫ್ರೂಟ್ಸ್ನಾದರೂ ಲಕ್ಷ್ಮಿಗೆ ಇಟ್ಟು ಸಂಕಲ್ಪ ಮಾಡ್ಕೊಳ್ಬೋದು. ಇದಾಗಿತ್ತು ಶುಕ್ರವಾರದ ಪೂಜೆ. ಸೊ ಯಾವುದೇ ರೀತಿ ಕಟ್ಟುಕತೆ ಏನೂ ಇಲ್ಲ. ಸೊ ನಮಗೆ ಅನುಭವ ಆಗಿರೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದಷ್ಟೇ. ಸೊ ಈ ಅಖಂಡ ದೀಪನ ನಾವು 2016ರಲ್ಲಿ ತಗೊಂಡಿದ್ದು. ದೀಪನ ತಗೊಂಡ್ಬಂದು ನಾವು ಶ್ರದ್ಧಾಭಕ್ತಿಯಿಂದ ಇದನ್ನು ಹಚ್ಚಿದ್ವಿ. ಸೊ ಒಂದು ಒಳ್ಳೆ ಪಾಸಿಟಿವ್ ವೈಬ್ ಕ್ರಿಯೇಟ್ ಆಯಿತು ಮನೆಯಲ್ಲಿ. ಸೊ ಪ್ರತಿಯೊಂದು ಕೆಲಸನೂ ಸ್ಟಾರ್ಟ್ ಆಯಿತು, ಹಾಗೆಯೇ ಎಲ್ಲ ಒಳ್ಳೇದಾಗ್ತಾ ಇದೆ. ಸೊ ನಿಮಗೆ ಇದ್ರದ್ದು ಒಂದು ಅನುಭವ ಬೇಕು ಅಂದರೆ ಅಟ್ಲೀಸ್ಟ್ ಒಂದು 1 ಮಂತ್ ಆದರೂ ಕಂಟಿನ್ಯೂಸ್ ಈ ದೀಪನ ಹಚ್ಚಿ ನೋಡಿ ನಿಮಗೆ. ಸೊ ನಿಮ್ಮಲ್ಲಿ ಏನಾದರೂ ಒಂದು ಬದಲಾವಣೆ ಕಂಡ್ರೆ ಸೊ ಅದನ್ನು ಬೇರೆಯವ್ರಿಗೂ ತಿಳಿಸಿ, ಅದರಲ್ಲಿ ಏನೂ ತಪ್ಪಿಲ್ಲ. ಸೊ ಒಳ್ಳೇದನ್ನು ಪ್ರತಿಯೊಬ್ಬರಿಗೂ ಹೇಳೋದ್ರಲ್ಲಿ ಯಾವ ತಪ್ಪೂ ಇಲ್ಲ. ಸೊ ನಮಗೆ ಏನು ಒಳ್ಳೇದಾಗಿದೆ ಸೊ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಸೊ ಈ ದೀಪನ ನಾವು 9 ವರ್ಷದಿಂದನೂ ಹಚ್ತಾ ಇದ್ದೀವಿ. ಸೊ ಪ್ರತಿನಿತ್ಯ ಬೆಳಗ್ಗೆ ಸಂಜೆ ಪ್ರತಿನಿತ್ಯನೂ ದೀಪ ಉರಿತಾನೆ ಇರುತ್ತೆ ನಮ್ಮ ಮನೆಯಲ್ಲಿ. ನಮ್ಮ ಕಷ್ಟಗಳನ್ನ ಬೇರೆಯವ್ರ ಹತ್ರ ಹಂಚ್ಕೊಂಡು ಸೊ ಅವ್ರು ಇವ್ರು ನಮ್ಮ ಬಗ್ಗೆ ಮಾತಾಡೋದನ್ನ ನಾವು ದೇವ್ರ ಹತ್ರನೇ ಬೇಡ್ಕೊಂಡ್ರೆ, ದೇವ್ರ ಹತ್ರನೇ ಮಾತಾಡಿದ್ರೆ ಮನ್ಸಿಗೆ ಒಂದು ನೆಮ್ಮದಿ ಸಿಗುತ್ತೆ. ಸೊ ಏನೇ ಒಂದು ಕಷ್ಟ ಇದ್ರೂ ಅವ್ರ ಇವ್ರ ಹತ್ರ ಹೇಳ್ಕೊಳ್ಳೋದನ್ನ ಬಿಟ್ಬಿಟ್ಟು ದೇವ್ರ ಪೂಜೆನೇ ಮಾಡೋಣ, ದೇವ್ರ ಹತ್ರನೇ ಹೇಳ್ಕೊಳ್ಳೋಣ. ಸೊ ನಾವು ಯಾರನ್ನೂ ಮೆಚ್ಚೋದು ಬೇಕಾಗಿಲ್ಲ. ಸೊ ನಮ್ಮ ಮನಸ್ಸಾಕ್ಷಿ ಆ ದೇವ್ರ ಮೇಲಿರೋ ದೇವ್ರನ್ನ ಮೆಚ್ಚಿದ್ರೆ ಸಾಕು. ಸೊ ಪ್ರತಿಯೊಂದು ಕೆಲಸನೂ ಅದಾಗದೇ ಆಗುತ್ತೆ. ಸೊ ನಾವು ಏನು ಅನ್ಕೊಳ್ತೀವಿ ಅದಾಗದೇ ಆಗುತ್ತೆ. ನಮ್ಮ ಶ್ರಮನೂ ಇರಬೇಕು ಒಟ್ಟಿನಲ್ಲಿ. ಸೊ ಇವತ್ತಿನ ವ್ಲಾಗ್ ಇಷ್ಟು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. Thank you for watching.